ಮದಕರಿ ನಾಯಕ, ಚಿತ್ರದುರ್ಗದ ಅರಸು, ಕೊನೆಯ ಅರಸು ಮದಕರಿ ನಾಯಕನ ಬಗ್ಗೆ ಸ್ಟಾರ್ಟ್ ಆಗಿದೆ. ಬಿಡುವ ಮಟ್ಟದಲ್ಲೇ ಇಲ್ಲ, ಚಿತ್ರದುರ್ಗವನ್ನು ಕಬಳಿಸಲೇಬೇಕು ಅಂತಂತೇಳಿ ಹಠ ತೊಟ್ಬಿಡ್ತಾನೆ. ಒಂದು ಸುಸ್ತಾಗಿ ಬಿಡ್ತಾರೆ ಯುದ್ಧ ಮಾಡಿ ಮಾಡಿ ಇಬ್ಬರು, ಮದಕರಿ ನಾಯಕನೂ ಕೂಡ ಹೈದರಾಲಿನೂ ಕೂಡ. ಅದರ ಇತಿಹಾಸವನ್ನು ಹೇಳೋದಕ್ಕಿಂತ ಮುಂಚೆ ನಮ್ಮ ಡಿ.ವಿ. ಗುಂಡಪ್ಪನವರು ಬರೆದಂಥ ಒಂದು ಕವನದ ಸಾಲುಗಳನ್ನು ಹೇಳಿ ನಾನು ಪ್ರಾರಂಭ ಮಾಡ್ತೇನೆ. ಹೆಸರು ಹೆಸರೆಂದು ನೀ ಬಸವಳಿಯುವುದೇಕಯ್ಯ, ಹೆಸರು ಹೆಸರೆಂದು ನೀ ಬಸವಳಿಯುವುದೇಕಯ್ಯ, ಕಸದೊಳು ಕಸವಾಗಿ ಮೋಹನಲೆ ನೀನು, ಕಸದೊಳು ಕಸವಾಗಿ ಮೋಹ ಓದ ಮೋಹನಲೆ ನೀನು, ಮುಸುಕಲಿ ದರೆಯ ಮರವೆನನ್ ಎನ್ನುತ್ತ ಬೇಡು ಮಿಸುಕದಿರು ಮಣ್ಣಿನಲ್ಲಿ. ಹೆಸರು ಹೆಸರೆಂದು ನೀ ಬಸವಳಿಯುವುದೇಕಯ್ಯ, ಕಸದೊಳಗೆ ಕಸವಾಗಿ ಹೋದ ನೆಲೆ ನೀನು, ಮುಸುಕಲಿ ದರೆಯ ಮರವೆನೆನ್ನ ಎನ್ನುತ್ತ ಬೇಡು ಮಿಸುಕುದಿರು ಮಣ್ಣಿನಲ್ಲಿ. ಮತ್ತು ಸೊಗಸಾದ ಒಂದು ಮಾತು ಈ ಮನುಕುಲಕ್ಕೆ ಹೇಳಿದ್ದಾರೆ. ಹೆಸರು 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 ನನ್ನ ಹೆಸರು, ನಾನು ಎಲ್ಲರಿಗೂ ಒಂದು ಶಕ್ತಿಶಾಲಿಯಾಗಿರ್ಬೇಕು ಅಂತೇಳಿ ಏಕೆ ಬಡ್ದಾಡ್ತೀಯ ನೀನು? ಕಸದಲ್ಲಿ ಕಸವಾಗಿ ಮಣ್ಣಿನಲ್ಲಿ ಮಣ್ಣಾಗಿ ಹೋಗುವ ಈ ನಿನ್ನ ದೇಹಕ್ಕೆ ಯಾಕೆ ಹೊಡೆದಾಡ್ತೀನಿ ನೀನು? ಮತ್ತೆ ಮಣ್ಣಿಗೆ ಹೋದರೆ ನೀನು ಮಿಸ್ಗಾಡೋದೇ ಇಲ್ಲ, ನೀನು ಹಾಗೆ ತಿರುಗಿ ನೋಡೋದೇ ಇಲ್ಲ, ನಿನ್ನ ಬದುಕೆ ಮುಗಿದೋಗುತ್ತೆ. ಯಾಕೆ ಹೊಡೆದಾಡ್ತೀನಿ ನೀನು? ಶಾಂತಿಯಿಂದ ಇರು. ಏನೇ ಓದಿದ್ರು, ಏನೇ ಮಾಡಿದರು, ಏನೇ ಡಿಗ್ರಿ ತಗೊಂಡ್ರು ನಾವೆಲ್ಲ ಬಿಡೋಕ್ಕಾಗತ್ತಾ? ಬಿಡೋಕ್ಕಾಗೋದಿಲ್ಲ ಅದು. <laughs> ಬಿಡೋಕ್ಕಾಗುತ್ತಾ? ಬಿಡೋಕ್ಕಾಗಲ್ಲ. ಹೀಗಾಗಿ ನಾನು ಇವತ್ತು ಚಿತ್ರದುರ್ಗದ ಇತಿಹಾಸದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗ ಯುದ್ಧ ಸ್ಟಾರ್ಟ್ ಆಗಿಬಿಟ್ಟದಾಗಲೇ ಮದಕರಿ ನಾಯಕನು ಎಲ್ಲ ಯೋಜನೆಗಳು ವಿಫಲವಾಗಿಬಿಡ್ತವೆ. ಅವನು ಸಂಧಿ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾನೆ, ಹೊರಗಿನ ಒಳಗಿನ ಜನಗಳನ್ನ ಕರ್ಕೊಂಬಂದು ಏನನ್ನ ಪಿತೂರಿ ನಡ್ಸೋಕ್ಕೆ ಪ್ರಯತ್ನ ಮಾಡ್ತಾನೆ. ಯಾವುದು ಸಫಲತೆ ಕಾಣದೇ ಇಲ್ಲ. ಎಲ್ಲ ದಿನಕ್ಕೆ ದಿನಕ್ಕೂ ದಿನಕ್ಕೆ ದಿನಕ್ಕೂ ಎಲ್ಲ ಹೋಗ್ತಾ ಇದೆ ಸೈನ್ಯ. ಆದರೆ ಚಿತ್ರದುರ್ಗದ ಒಂದು ಕಲ್ಲನ್ನು ಸಹ ಮಿಸ್ಕಾಡೋಕ್ಕಾಗೋದಿಲ್ಲ. ಹೀಗಾಗಿ ಅವಾಗ ಕೊಟ್ಟ ಕೊನೆಯದಾಗಿ ಅವನು ಹೆಂಗೆ ಬಂದ್ಬಿಡ್ತಾನೆ ಅಂದರೆ, ಚಿತ್ರದುರ್ಗವನ್ನು ಏನಾದರೂ ಮಾಡಿ ವಶಪಡಿಸ್ಕೊಳ್ಳೇಬೇಕು, ನಾನು ಇಲ್ಲಿಂದ ಬಿಟ್ಟು ಹೋಗಂಗಿಲ್ಲ ಅಂತಂತೇಳಿ ಬಂದು ಕೊನೆಯದಾಗಿ ಮುತ್ತಿಗೆ ಹಾಕಿಬಿಡ್ತಾನೆ. ಎಲ್ಲರನ್ನು ಬೈತಾರೆ, ತೆಗಳ್ತಾನೆ, ಹೊಗಳ್ತಾನೆ, ಏನೇನೋ ಮಾಡ್ತಾನೆ. ವರಹ ಕೊಡ್ತಾನೆ, ಚಿನ್ನ ಕೊಡ್ತಾನೆ, ಬೆಳ್ಳಿ ಕೊಡ್ತಾನೆ, ಯಾವುದು ವರ್ಕೌಟ್ ಆಗೋದಿಲ್ಲ.
ಹೀಗಾಗ್ಬಿಟ್ಟು ಎಲ್ಲ ಮತ್ತಿರ್ಗೆಲ್ಲ ಕಲಸಿ ಮತ್ತಿರ್ಗ ಯುದ್ಧ ಪ್ರಾರಂಭ ಮಾಡೇ ಬಿಡ್ತಾರೆ, ಏನನ್ನ ಮಾಡಲೇಬೇಕು ಅಂತಂತೇಳಿ. ಕೊನೆಗೆ ಒಂದು ದಿವಸ ಬಂದು ಯುದ್ಧನ ಯಾವ ಕಡೆಯಿಂದ ಆ ಗೋನೂರು ಮತ್ತು ಆ ಕಡೆಯಿಂದ ಕೃಷ್ಣಪ್ಪ ನಾಯಕಂದು, ಆಮೇಲೆ ಸೋಮಶೇಖರ್ ನಾಯಕಂದು, ಬೊಮ್ಮಣ್ಣ ನಾಯಕಂದು ಸೈನ್ಯನ ಮುತ್ತಿಗೆ ಹಾಕಿಸ್ತಾನೆ. ಈ ಕಡೆ ಮಾಯಕೊಂಡ, ಈ ಕಡೆ ಹೊಳಲ್ಕೆರೆ ಕಡೆಯಿಂದ ಒಂದು ಸೈನ್ಯ ಬರುತ್ತೆ, ಇವನ ಸೈನ್ಯ ಆ ಕಡೆಯಿಂದ ಬರುತ್ತೆ, ಹೈದರಾಲಿ ಸೈನ್ಯ ಎಲ್ಲ ಸುತ್ತುವರೆದು ಚಿತ್ರದುರ್ಗನ ಇವತ್ತು ಏನಕ್ಕೇನೆ ಆಗಲಿ ನಮ್ಮಲ್ಲಿ ಮದ್ದು ಗುಂಡು ಎಲ್ಲವೂ ನಾಶವಾದರೂ ಚಿಂತೆ ಇಲ್ಲ, ಚಿತ್ರದುರ್ಗವನ್ನು ಬಗ್ಗು ಬಡಿಲೇಬೇಕು ಅಂತಂತಂದೇಳಿ. ಕೊನೆಗೆ ಒಂದು ದಿವಸ ಬಂದು ನಿಂತ್ಕೊಂತಾನೆ ಸೊಂಟದ ಮೇಲೆ ಕೈ ಇಟ್ಕೊಂಡು, ಅಚ್ಚಾ, ನಮ್ಮಲ್ಲಿಯ ಮದ್ದು ಗುಂಡುಗಳಲ್ಲಿ ಇವತ್ತು ಸುಟ್ಟರೂ ಚಿಂತೆ ಇಲ್ಲ, ಇವತ್ತು ಸುಟ್ಟರೂ ಚಿಂತೆ ಇಲ್ಲ, ಕೋಟೆ ಪುಡಿ ಪುಡಿಯಾಗಲೇಬೇಕು. ಇವತ್ತು ರಾತ್ರಿ ಕೋಟೆಗೆ ಲಗ್ಗೆ ಹಾಕಿ ಲಗ್ಗೆ ಹಾಕಿ ಹಿಡಿಯಲೇಬೇಕು. ಸೋತು ಹಿಂತಿರುಗಿ ಬಂದ ಸೈನಿಕರನ್ನು ಗುಂಡಿನಿಂದ ಕೊಂದು ಬಿಡಿ. ಬೆನ್ನು ತೋರಿಸಿ ಬಂದ ಸರ್ದಾರರಿಗೆ ಇದೇ ನಾವು ಕೊಡುವ ಬಳುವಳಿ ಎಂದು ಹೇಳಿ ತನ್ನ ಡೇರೆಯ ಮುಂದೆ ಕುರ್ಚಿ ಹಾಕ್ಸ್ಕೊಂಡು ಸಿಂಹಾಸನ ಮೇಲೆ ಕೂತ್ಕೊಂಡ್ಬಿಡ್ತಾನೆ ಆ ಹುಡುಗಚ್ಚಿ. ಚಿತ್ರದುರ್ಗ ನನ್ನ ಕೈವಶವಾಗಲಿಲ್ಲ ಅಂತಂತೇಳಿ, ಕೈವಶ ಆಗಲಿಲ್ಲ, ಕೊಟ್ಟ ಕೈದಾಗಿ ಅವನು ಮನಸ್ಸನ್ನು ಕಲ್ಲು ಮಾಡ್ಕೊಂಬಿಡ್ತಾನೆ. ಇವತ್ತು ಚಿತ್ರದುರ್ಗವನ್ನು ಕೊಳ್ಳೆ ಹೊಡಿಲೇಬೇಕು ನಾವು ಅಂತಂತೇಳಿ ಮುನಿಸಿದ ಮಾರಿಯಂತೆ ಮೈ ತಾಳಿದಂತೆ ಕೂತ್ಕೊಂಡ್ಬಿಡ್ತಾನೆ. ಚಿತ್ರದುರ್ಗದ ಕೋಟೆ ಕಲ್ಲುಗಳನ್ನು ಚಿತ್ರದುರ್ಗದ ಕೋಟೆ ನೋಡಿಕೊಂಡು. ಈ ಅಪ್ಪಣೆಯನ್ನು ಅನೇಕ ಸೇನಾಧಿಪತಿಗಳು ಕಾಯದಂತೆ ಉರಿಮಳೆಗರೆದು ಕವಿಸಿದ ಕತ್ತಲನ್ನು ಚೂರು ಚೂರಾಗಿ ಸೀಳುವಂತೆ ದುರ್ಗದತ್ತಣಗಳಿಂದಲೂ ತೋಪುಗಳು ಮೊಳಗಿ, ಆ ಕಡೆಯಿಂದಲೂ ತೋಪಾರಿಸ್ತಾರೆ, ಈ ಕಡೆಯಿಂದಲೂ ತೋಪಾರಿಸ್ತಾರೆ. ಆಮೇಲೆ ಆ ಒತ್ತ ಮರದ ಮೊಹರ್ಚಿಗಳ ಮೇಲಿನಿಂದ ತೋಪುಗಳು ಕಳಚಿ ಬಿದ್ದು ಆ ಮೊಹರ್ಚಿಗಳು ಉರಿಯಲಾರಂಭಿಸಿದವು. ಬೆಂಕಿ ಎತ್ಕೊಂಡ್ಬಿಡ್ತತೆ. ಹೈದರಾಲಿಯ ಪಾಳ್ಯದಲ್ಲಿ ಹೈದರಾಲಿಯ ಶಿಬಿರದ ತೋಪುಗಳ ಹೊಡೆತಕ್ಕೆ ಸಿಕ್ಕ ಬಿಟ್ಟ ಬೆಟ್ಟದ ಬಂಡೆಗಳು ಬಿರಿದು ಶಿಲಾವರ್ಷವಾಯಿತು. ಹಗಲು ಕಾಣದಂತೆ ಘಾಟು ಹೊಗೆ ಹಬ್ಬಿ ಎರಡು ಕಡೆಯಿಂದಲೂ ಕುಡಿದ ನೀರು ಕಹಿಯಾಗಿ, ತಿಂದ ಅನ್ನ ಹೊಟ್ಟೆಯಲ್ಲಿ ನಿಲ್ಲದೆ ಕಣ್ಣಿದ್ದು ಕುರುಡರಂತೆ ತಡವರಿಸಿದರು ಜನ. ಅಷ್ಟು ಹೊಗೆ ಕಪ್ಪು ಕಾರ್ಮೋಡದಂತೆ ಮುಚ್ಕೊಂಡ್ಬಿಡ್ತೈತಿ ಚಿತ್ರದುರ್ಗ ಸುತ್ತಲೂ. ಯಾಕಂದರೆ ಎರಡು ಕಡೆ ತೋಪು ಅಂತಂತಂದರೆ ಏನು ಸಾಮಾನ್ಯ ತೋಪು ಅವು. ಆ ಕಡೆಯಿಂದ ಪಿರಂಗಿ ಹಾರಿಸ್ತಾರೆ, ಈ ಕಡೆಯಿಂದ ಪಿರಂಗಿ ಹಾರಿಸ್ತಾರೆ. ದುರ್ಗದ ಜನ ನಲಿಗೆ ಹೋಗ್ಬಿಟ್ಟತೆ. ಧೂಮಾಮೃತ ಮುಗಿಲಿನಲ್ಲಿ ನಡುಹಗಲು ಸೂರ್ಯಗ್ರಹಣಸ್ತಂತೆ ಕಾಣಿಸಿದ ಹಗಲಿನ್ನು ಇರುವಾಗಲೇ ದೀಪಗಳು ದೀವಟಿಗೆಗಳು ಒತ್ತಿ ಉರಿಯಲಾರಂಭಿಸಿದವು. ಆ ಹೊಗೆ ಮುಚ್ಕೊಂಡು ಕಾರ್ಮೋಡದ ಜೊತೆ ಕತ್ಲಾವರಿಸಿಬಿಡ್ತದೆ. ಆ ತೋಪುಗಳಿಗೆ ಮಾರ್ಗದರ್ಶನ ಮಾಡಿದವು. ಒಂದೆಡೆ ತೋಪುಗಳು ಯುದ್ಧ ನಡೆಯುತ್ತಿದ್ದಂತೆ ಅದರ ಬೆನ್ನಲ್ಲಿ ಹೈದರಾಲಿಯ ಸೈನಿಕರು ಕೋಟೆಗೆ ಲಗ್ಗೆ ಹಾಕಲು ಬೇಕಾದ ನಿಚ್ಚಣಿಗೆ ಮೊದಲಾದ ಸಾಮಗ್ರಿಗಳನ್ನು ಸಿದ್ಧಪಡಿಸಿಕೊಳ್ಳ. ಹಗಲು ಬರೀ ತೋಪುಗಳ ಗರ್ಜನೆಯನ್ನು ಕೇಳಿದ ದುರ್ಗದ ದಳವಾಯಿಗಳು ಇದು ಇರುಳು ಲಗ್ಗೆ ಹತ್ತುವುದಕ್ಕೆ ಸೂಚನೆ ಎಂದರಿತು ಅದನ್ನೆದುರಿಸಲು ತಮ್ಮ ಸೇನೆಯ ಸಿದ್ಧಗೊಳಿಸಿದರು. ಅವರು ಸಿದ್ಧಗೊಳಿಸಿದರು. ಸಿದ್ದಯ್ಯನ ಬಾಗಿಲಿನ ಸೈನಿಕರು ವೀರಾವೇಶವನ್ನು ತುಂಬುತ್ತಾ ಪರಿಘಾಯುಧಗಳನ್ನು ಹಿಡಿದು ಪರಶುರಾಮನಂತೆ ರೋಷ ಕಷಾಯಿ ನೇತ್ರನಾಗಿ ಸುತ್ತುತ್ತಿದ್ದ ಮದಕರಿ ನಾಯಕನು ತನ್ನ ದಂಡನಾಯಕರಿಗೆ ಹೇಳಿದ, ಕೋಟೆಯ ರಕ್ಷಣೆಗಾಗಿ ನಮ್ಮವರ ಹೆಣಗಳು ಕೋಟೆಯ ಬಿದ್ದರೂ ಸರಿ, ಕೋಟೆಯನ್ನು ಬಿಟ್ಟು ಕೊಡಬಾರದು ಅಂತೇಳಿ ಸೇನಾಧಿಪತಿಗಳಿಗೆ ಆದೇಶ ಮಾಡಿಬಿಡ್ರಿ. ನೀವು ಸ್ವರ್ಗಕ್ಕಲ್ಲದ ಮನೆಗೆ ಹಿಂದಿರುಗಬಾರದು. ನಾವು ಯಾವತ್ತೂ ಈ ಕೋಟೆಯನ್ನು ಬಿಟ್ಟುಕೊಟ್ಟು ಹಿಂದಿರುಗ ಸಾಧ್ಯನೇ ಇಲ್ಲ. ಶತ್ರುವನ್ನು ಹಿಮ್ಮೆಟ್ಟಿಸಿ ಅಲ್ಲದೆ ಯಾರು ಮುದ್ದೆ ಮುಟ್ಟಬಾರದು, ನಮ್ಮ ಹೆಣ ಕಾಣದೆ ಯಾರೂ ಹಿಮ್ಮೆಟ್ಟಬಾರದು ಅಂತಂತೇಳಿ ಆದೇಶ ಮಾಡಿಬಿಡ್ತಾನೆ. ಯುದ್ಧ ಮಾಡ್ತಿದ್ದಂಗಲೇ ಆದೇಶ ಮಾಡಿಬಿಡ್ತಾನೆ. ಯುದ್ಧ ನಡೀತಾ ಇದೆ, ಕೋಟೆ ಒಳಗೆ ಸೈನಿಕರೆಲ್ಲ ನುಗ್ಗಿಬಿಡ್ತಾರೆ. ಆಮೇಲೆ ಪರಿಗಾಯುಧ ಅಂತಂತೇಳಿ ಈ ಕಡೆ ಬೀಸಿದ್ರೆ ಐದು ತಲೆ, ಈ ಕಡೆ ಬೀಸಿದ್ರೆ ಐದು ತಲೆ ಬೀಸಂತ ಪರಿಗಾಯುಧ ಹಿಡ್ಕೊಂಡು ಮದಕರಿ ನಾಯಕ ರೋಷಾವೇಶದಿಂದ ಮೈಯೆಲ್ಲ ರಕ್ತ ಸಿಕ್ತನಾಗಿದ್ದರೂ ಹೋರಾಡ್ತಾ ಇದ್ದಾನೆ. ಸೈನಿಕರ ತಲೆ ಉರುಳ್ತಾ ಇದ್ದಾವೆ. ಎಲ್ಲ ಸೇನಾಧಿಪತಿಗಳಿಗೆ, ಸೇನಾಧಿಪತಿಗಳೇ, ನಮ್ಮ ದುರ್ಗವನ್ನು ಯಾರಿಗೂ ಬಿಟ್ಟು ಕೊಡಬಾರದು. ಎಲ್ಲರೂ ಪ್ರಾಣದ ಹಂಗು ತೊರೆದು ನೀವು ಆ ಯುದ್ಧ ಗೆಲ್ಲುವವರೆಗೂ ಊಟವನ್ನೇ ಮಾಡಂಗಿಲ್ಲ, ಮುದ್ದೆಯನ್ನು ಮುಟ್ಟಕೂಡ್ದು ಎಲ್ಲರೂ. ಇದು ನಮ್ಮ ಒಂದು ಸ್ವಾಭಿಮಾನದ ಪ್ರಶ್ನೆ ಅಂತಂತಂತೇಳಿ ಎಲ್ಲ ಸೈನಿಕರಿಗೂ ಆದೇಶ ಮಾಡಿಬಿಡ್ತಾರೆ, ಮುಟ್ಟಬಾರ್ದು ಅಂತಂತಂತೇಳಿ. ಎಲ್ಲ ಕಾಜೆ ಕಟ್ಟಿಕೊಂಡು ಆ ಯುದ್ಧಕ್ಕೆ ಎಲ್ಲ ಸಿದ್ಧ ಆಗ್ಬಿಡ್ತಾವೆ. ಒನಕೆ, ಬಡಿಗೆ, ಅವು ಇವು ಎಲ್ಲ ತಗೊಂಡು ಒನಕೆಗಳ್ನ ಹಿಡ್ಕೊಂಬಿಡ್ತಾರೆ ಎಲ್ಲ ಹೆಣ್ಮಕ್ಳು. ಗಂಡು ಹುಡುಗರು ಎಲ್ಲ ಗಂಡು ಗೊಡ್ಲು ಹಿಡ್ಕೊಂಬಿಡ್ತಾರೆ. ಈ ರಾತ್ರಿ ಯುದ್ಧ ಮಾಡ್ಬೇಕು, ಅವನ್ನ ಕಡ್ದು ಹಾಕಿಬಿಡ್ಬೇಕು ಅಂತಂತೇಳಿ ರೊಚ್ಚಿಗೆದ್ದು ಬಿಡ್ತಾರೆ ಎಲ್ಲರೂ. ಚಿತ್ರದುರ್ಗದ ಒಳಗಡೆ ಚಿತ್ರದುರ್ಗದ ಜನ ಪ್ರತಿಯೊಬ್ಬರು. ಆಗುತ್ತಿದ್ದಂತೆ ಹೈದರಾಲಿಯ ಸೇನೆ ಪಳಗಿದ ಸರ್ದಾರರ ನಾಯಕತ್ವದಲ್ಲಿ ಕೂಗುತ್ತಾ ಮತಾಪು ಬಾಣಗಳನ್ನು ಒತ್ತಿಸ ಕೋಟೆಯತ್ತ ನುಗ್ಗಿತು. ದುರ್ಗದತ್ತಲೂ ಮತಾಪುಗಳು ಒತ್ತಿ ದುರ್ಗದತ್ತಣಿಂದ ಹಾರಿದ ಮದ್ದಿನ ಬಾಣಗಳು ಮುಗಿಲಿನಂಗಳದಲ್ಲಿ ಹಾರಿ ನೆಲದ ಮೇಲೆ ಜನ ಓಡಾಡುತ್ತಿರಲು ಆಕಾಶದಲ್ಲಿ ಧೂಮಕೇತುಗಳು ಯುದ್ಧ ನಡೆದಂತೆ ಕಂಡಿತು. ಸತ್ತವರು ಲೆಕ್ಕವಿಡದೆ ಹೈದರಾಲಿಯ ಸೈನಿಕರು ಬೆಂಕಿಯುಗುಳುವ ಕೋವಿಗಳ ಕಾವಲಿನಲ್ಲಿ ಕೋಟೆಯ ಲಗ್ಗೆ ಹಾಕಲು ಯತ್ನಿಸಿದರು. ಕೋಟೆಯ ಮೇಲಿನ ಕಿಂಡಿಗಳಿಂದ ಮದಕರಿಯ ಕಡೆಯವರು ಕೋವಿಗಳ ಹಾರಿಸಿದರು. ಕಾದ ಅಂಬಲಿ, ಕಾದು ಚಟಪಟಗುಟ್ಟುವ ಮರಳು ಚೀಲಗಳು, ಮರಳಿನ ಬಾಂಡ್ಲಿಗಳು, ಕುದಿಯುವ ಎಣ್ಣೆ ಕೋಟೆಯ ಬಳಿ ಸಾರಿದವರ ಮೇಲೆ ಧಾರಾಕಾರವಾಗಿ ಸುರಿದು ಸೈನಿಕರನ್ನು ಬೇಯಿಸಿದಂತೆಯೇ ಗಡಗಡ ಸದ್ದು ಮಾಡುತ್ತಾ ಉರುಳಿದ ಬಂಡೆಗಳನ್ನು ಗುಂಡುಗಳು ಸಿಕ್ಕವರು ನುಚ್ಚು ನೂರು ಮಾಡಿದರು. ಅಲ್ಲಿ ಈ ಕಡೆ ಹೈದರಾಲಿ ಸೈನ್ಯ ಕೋಟೆ ಹತ್ತಾ ಇದೆ. ಅದು ಹೆಂಗೆ ಹತ್ತಾ ಇದೆ ಅಂತಂತ ಹೇಳಿದರೆ, ಇರುವೆಗಳು ಮುಚ್ಚಿದಂಗೆ ಆಗ್ಬಿಡುತ್ತೆ ಕೋಟೆಗೆ. ಅಷ್ಟು ಜನ ಕೋಟೆ ಏರ್ತದೆ ನೂಲಿನ ಹಗ್ಗದ ಮೂಲಕ. ಆಮೇಲೆ ಅಲ್ಲಿಂದ ಕಾದ ಕಡಾಯಿಯಲ್ಲಿ ಎಣ್ಣೆಗಳು ಸುರಿಬಿಡ್ತಾರೆ ಮೇಲೆ. ಕಾದ ಮರಳಿನ ಆ ಮರಳನ್ನು ಸೈನಿಕರು ಹತ್ತಿರ್ತಾರೆ, ನೂಲು ಕಟ್ಕೊಂಡು ಹತ್ತಿರ್ತಾರೆ, ಅವ್ರ ಮೇಲೆ ಸುರಿದು ಬಿಡ್ತಾರೆ. ಆ ತುಪಾಕಿಗಳನ್ನ ಹಾರಿಸ್ತಿರ್ತಾರೆ. ಕೆಲವು ಕಿಂಡಿ ಇರ್ತವೆ ಕೋಟೆ ಎತ್ತರದಲ್ಲಿ, ಅದರಲ್ಲಿ ಸೇರಿಸ್ಬಿಟ್ಟು ಆಮೇಲೆ ಬಿಸಿನೀರು ಉಗ್ಗುತ್ತಾರೆ. ಆಮೇಲೆ ಈ ನಾನಾ ಥರದ ಯೋಜನೆಗಳನ್ನು ಅವರು ಮಾಡಿ ಕೋಟೆಯನ್ನು ರಕ್ಷಣೆ ಮಾಡ್ಕೊಂಬೇಕು ಅಂತಂತೇಳಿ ಕಾದ ಅಂಬಲಿ, ಮರಳು, ಕುದಿಯುವ ಎಣ್ಣೆ ಇವು ಧಾರಾಕಾರ ಕೋಟೆಯ ಮೇಲೆ ಚೆಲ್ಲಿ ಆ ಸೈನಿಕರನ್ನು ಹಿಮ್ಮೆಟ್ಟಿಸ್ಬೇಕು ಅಂತಂತೇಳಿ ಕೆಲಸ ಮಾಡ್ತಾಯಿದ್ದಾರೆ. ಇರುಳಿಡೀ ಹೋರಾಟ ನಡೆದರೂ ಇಬ್ಬದಿಯಲ್ಲಿ ಸಾವಿರಾರು ಜನ ಸತ್ತರೂ ಹೈದರಾಲಿಯ ಲಗ್ಗೆ ಹಾಕುವುದು ಸಾಧ್ಯವಾಗಲಿಲ್ಲ. ಇದರೊಂದಿಗೆ ಗುಪ್ತ ಮಾರ್ಗಗಳಿಂದ ನುಗ್ಗಿ ಬಂದ ದುರ್ಗದ ಸೇನೆಯವರು ಹೈದರನ ಸೇನೆಯೊಳಗೆ ನುಗ್ಗಿ ವೀರಾವೇಶದಿಂದ ಕಗ್ಗೊಲೆ ತಲೆಗಳನ್ನು ಕಡಿಯಲಾರಂಭಿಸಿದರು. ಕೋಟೆಯತ್ತಣಿಂದ ಮಾತ್ರ ಪ್ರತಿಭಟನೆಯನ್ನು ನಿರೀಕ್ಷಿಸದ ಹೈದರಾಲಿಯ ಸೇನೆ ಚೆಲ್ಲಾಪಿಲ್ಲಿಯಾಗಿ ತಮ್ಮವರು ಯಾರು, ಶತ್ರುಪಕ್ಷದವರು ಯಾರು ಎಂದು ತಿಳಿಯದೆ ಕಂಡವರನ್ನು ಕಡಿದು ಕಂಡಷ್ಟು ಬೆಳೆಯುತ್ತಿದ್ದ ದುರ್ಗದ ಸೇನೆಯನ್ನು ಆಗದೆ ದಿಕ್ಕುಪಾಲಾಗಿ ಓಡಲಾರಂಭಿಸಿದರು. ದುರ್ಗದ ಸೈನಿಕರು ಕಂದಕದಲ್ಲಿ ಈಸು ಬಿದ್ದು ಕೋಟೆಯ ಏಣಿ ಹಾಕುತ್ತಿದ್ದವರನ್ನು ಕೊಚ್ಚಿದರು. ಬಗೆ ಬಗೆಯ ರಣಕೇಕೆ ಆರ್ತಲಾಪ ನೆಲ ಮುಗಿಲನ್ನು ಆವರಿಸಿ ಮನುಷ್ಯರಿಂದಲೇ ಕಾಡು ಮೃಗಗಳು ಹೆದರಿ ಹತ್ತಾರು ಕಡೆ ಹರಿದಾಚೆಗಳಾಚೆ ಓಡಿ ಕಾಡಿನಲ್ಲಿ ಅವಿತುಕೊಂಡವು. ಹಾಗೆಯೇ ಓಡಾಡುತ್ತಿರುವಾಗಲೇ ಹಗಲಾಯಿತು. ಯುದ್ಧ.
ಕತ್ತಲಿನಲ್ಲಿ ದುರ್ಗದ ಸೈನಿಕರು ಮೊದಲೇ ಅವರಿಗೆಲ್ಲ ಟ್ರೈನಪ್ ಆಗಿರ್ತತೆ. ಆ ಕಾಸ ಬೇಡ ಪಡೆಯವರು, ಈ ಸೈನಿಕರು ಹಗಲು ರಾತ್ರಿನೇ ಎಲ್ಲ ಸಿಕ್ಕಿದ್ರನ್ನ ನಮ್ಮವ್ರು ಯಾರು ತಮ್ಮವ್ರು ಕೋಚ್ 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 ಹಾಕಿಬಿಡ್ತಾರೆ. ಅಲ್ಲಿ ಹೈದರಾಲಿ ಸೈನಿಕರು ಅಯ್ಯೋ ಶಿವ ಶಿವ ನಾವು ಬದುಕೆಂದ್ರೆ ಸಾಕು ಅಂತೇಳಿ ಆ ಪೆಳೆಗಳಲ್ಲಿ ಆಮೇಲೆ ಆ ಎಲ್ಲಿ ಸಿಗುತ್ತೋ ಅಲ್ಲಿ ಜನ ಓಡ್ತೊಡಗಿಬಿಡ್ತಾರೆ. ಹೈದರಾಲಿ ಸೈನಿಕರು ಛಿದ್ರ ಪದ್ರ ಆಗಿ ಹೋಗ್ಬಿಡ್ತಾರೆ. ಕಾದ ಎಣ್ಣೆ ಮುಖಕ್ಕೆ ಹೋಗೋದು, ಕಾದ ಮರಳು ಮೇಲೆ ಸುರಿಯೋದು, ಒಂದೇ ಎರಡೇ ಆ ಕಾಸ ಬೀಡೆ ಪಡೆಯವರು ಮನುಷ್ಯರನ್ನ ರಕ್ತನೇ ಕುಡಿತಾರೆ. ಆ ಥರ ಯುದ್ಧ, ರಾತ್ರಿ ಯುದ್ಧ ಪ್ರಾರಂಭವಾಗ್ತಲ್ಲ. ಹೈದರಾಲಿ ಸೈನಿಕ ಛಿದ್ರ ಪದ್ರ ಆಗಿ ಓಡಿ ಹೋಗ್ಬಿಡ್ತದೆ. ಕೃಷ್ಣಪ್ಪ ನಾಯಕ ಸೈನ್ಯ ಓಡೋಗುತ್ತೆ, ರಾಯದುರ್ಗದ್ದು ಸೋಮಶೇಖರ್ ನಾಯಕಂದು, ಆಮೇಲೆ ಬೊಮ್ಮಣ್ಣ ನಾಯಕನ ಸೈನ್ಯ ಒಂದು ಕಡೆ ಓಡ್ತತೆ, ಸಾಮಂತ್ರದ್ದು ಎಲ್ಲ ಒಂದು ಕಡೆ ಛಿದ್ರಪದ್ರ ಆಗಿ ಜೀವ ಉಳಿಸೋದ್ರೆ ಸಾಕು ಅಂತೇಳಿ ಓಡ್ತಾ ಇರ್ತದೆ. ಆ ಥರ ರೋಷಾವೇಶದಿಂದ ಆ ದುರ್ಗದ ಸೈನಿಕರು ಎಲ್ಲರನ್ನು ಅಂಥ ಸೈನ್ಯನ ಲಕ್ಷ ಲಕ್ಷ ಸೈನ್ಯನ ಹಿಮ್ಮೆಟ್ಟಿಸ್ಬಿಡ್ತದೆ. ಎಲ್ಲ ತರದು ಬಿಡ್ತಾರೆ ಶಿರನ, ಪರ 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 ಅಂತಂತೇಳಿ. ಯಾರು ಅವ್ರಿಗೆ ತಡೆಯೋದೇ ಇಲ್ಲ. ನೋಡಿ ಎಂಥ ಒಂದು ವೀರವೇಷ ನಮ್ಮ ಚಿತ್ರದುರ್ಗದ್ದು. ಎಷ್ಟು ಏನು 8 ತಿಂಗಳು 1 ವರ್ಷದ ಕಾಲ ಗೆಲ್ಲಕ್ಕಾಗಲ್ಲ. 4 ಲಕ್ಷ ಜನ, 5 ಲಕ್ಷ ಸೈನ್ಯ ಗೆಲ್ಲಕ್ಕಾಗಲಿಲ್ಲ ಅಂತಂದರೆ ಏನು ಮಾಡೋಕ್ಕೆ ಸಾಧ್ಯ? ಹೀಗಾಗಿಬಿಟ್ಟು ಈಗ ನಾವು ಅಷ್ಟು ಯುದ್ಧವನ್ನು ಮಾಡಿದ ನಂತರ ಹೈದರಾಲಿ ರಾತ್ರಿ ಅವನು ಅಲ್ಲಲ್ಲಿ ಕಡ್ದು ಹೆಂಗೆ ಹಿಡಿಬೇಕು ಇವನ್ನ ಅಂತಂತೇಳಿ ಇಲ್ಲಿ ಹಂಗೆ ಅವನ ರೋಷವೇಷ ಹೆಚ್ಚಾಗ್ಬಿಡತ್ತೆ. ಇದರಲ್ಲಿ ಪಾಳ್ಯದಲ್ಲಿ ಬೆಳಕರಿತತೆ, ಎಲ್ಲ ರಕ್ತಮನ, ಎಲ್ಲ ಅಯೋಮಯ, ಎಲ್ಲಿ ನೋಡಿದರೆ ಹೆಣದ ರಾಶಿಗಳು, ಬಿಡಾರ ಧ್ವಂಸವಾಗಿ ಹೋಗ್ಬಿಡ್ತವೆ, ಬೆಂಕಿ ಹತ್ಕೊಂಡ್ಬಿಡತ್ತೆ. ಹೆಂಗೆ ಅವಾಯ್ಡ್ ಮಾಡೋಕೆ ಆಗ್ತಾನೇ ಇಲ್ಲ. ಅದು ಯುದ್ಧ, ರಾತ್ರಿ ಯುದ್ಧ ಮಾಡಿದ್ದಾರೆ, ಕಲ್ಲು ಸಹ ಅಲ್ಲಾಡ್ಸೋಕ್ಕಾಗಲಿಲ್ಲ, ಎಲ್ಲ ರಕ್ತ ಕೋಡಿಯಾಗಿ ಹರಿತತ್ತೆ. ಆ ಥರ ಯುದ್ಧ ಪ್ರಾರಂಭವಾಗಿ ಇವತ್ತಿನ ಈ ಒಂದು ಭಾಗವನ್ನು ಮುಗಿಸ್ತಾ ಇದ್ದೀನಿ. ಎರಡನೇ ಭಾಗದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ನಮಸ್ಕಾರ. ಎಲ್ಲರೂ ಇದನ್ನು ಕೇಳ್ರಿ. ಇನ್ನೂ ಯುದ್ಧದ ಕೊನೆಯ ಹಂತದಲ್ಲಿದ್ದೀವಿ. ಅದು ಮುಗಿಯೋವರೆಗೂ ನೀವು ಕೇಳಬೇಕು, ಹಾಗಾದರೆ ನಿಮಗೆ ಅರ್ಥವಾಗೋದು, ಇಲ್ಲಾಂದ್ರೆ ಅರ್ಥವಾಗೋದಿಲ್ಲ ಅದು. ಚಿತ್ರದುರ್ಗದ ಕೋಟೆ ಅಂತಿಮ ಘಟ್ಟ ಯಾವ ಮಟ್ಟಕ್ಕೆ ಮುಟ್ತತೆ ಅಂತಂತೇಳಿ, ಹೈದರಾಲಿ ಎಷ್ಟು ಅವನು ಕಷ್ಟ ಬೀಳ್ತಾನೆ ಅದನ್ನು ಗೆಲ್ಲೋದಕ್ಕೋಸ್ಕರವಾಗಿ, ಮದಕರಿಯ ಹೋರಾಟ ಹೆಂಗಿರ್ತತೆ ಅಂತಂತೇಳಿ ಆ ಚಿತ್ರಣ ಇನ್ನು ಇಲ್ಲಿಂದ ಹೋಗದ ರೋಚಕವಾದ ಒಂದು ಮೈನವಿರೇಳಿಸುವಂತಹ ಒಂದು ಯುದ್ಧದ ಸನ್ನಿವೇಶ ಪ್ರಾರಂಭ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಇನ್ನು ಮುಂದೆ ನೋಡ್ತಾ ಹೋಗ್ರಿ, ಹೇಳ್ತಾ ಇರ್ತೇನೆ ನಾನು.